ತಾಲೂಕಿನ ಜನತೆಗೆ ನಮಸ್ಕಾರ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಗುಂಡ್ಲುಪೇಟೆ ಗಡಿ ಭಾಗದಲ್ಲಿ ನಾವು ಈ ಕನ್ನಡನ ಹೆಚ್ಚಾಗಿ ಬಳಸೋಣ, ಹಾಗೆ ನಮ್ಮ ಕನ್ನಡ ಬಾವುಟನ ಹೆಚ್ಚಾಗಿ ಇನ್ನು ಜನಪ್ರಿಯಗೊಳಿಸೋಣ. ನಮ್ಮ ಗಡಿ ಭಾಗದಲ್ಲಿ ಬೇರೆ ರಾಜ್ಯಗಳಿಂದ ಎಲ್ಲ ಬಂದು ವ್ಯವಹಾರ ವಹಿವಾಟು ಮಾಡ್ತಾ ಇರೋರು ಪ್ರತಿಯೊಬ್ಬರಿಗೂ ನಾವು ಕನ್ನಡನ ಹೇಳ್ಕೊಡೋಣ. ಹಾಗೆ ಕನ್ನಡದಲ್ಲಿ ನಮ್ಮ ಕನ್ನಡಕ್ಕೆ ಮೊದಲೇ ಆದ್ಯತೆ ಕೊಡಿ ಅಂತ ಪ್ರತಿಯೊಬ್ಬರಿಗೂ ಹೇಳಿ ನಮ್ಮ ಕನ್ನಡದ ಮಹತ್ವದ ಬಗ್ಗೆ ಪ್ರತಿಯೊಬ್ಬರಿಗೂ ತಿಳಿಸೋಣ. ಹಾಗೆ ನಮ್ಮ ಗಡಿ ಭಾಗದಲ್ಲಿರುವ ಎಲ್ಲ ಜನಗಳಿಗೂ ಕೇಳ್ಕೊಳ್ಳೋದೇನೆಂದರೆ, ಪ್ರತಿಯೊಬ್ಬರು ನೀವು ಓಡಾಡೋ ಜಾಗಗಳಲ್ಲಿ ಬೇರೆ ರಾಜ್ಯದವರೆಲ್ಲ ಬಂದು ಕೆಲಸ ಮಾಡಬೇಕಾದ್ರೆ ಅವ್ರಿಗೆ ಕನ್ನಡದ ಮಹತ್ವದ ಬಗ್ಗೆ ತಿಳಿಸಿ. ಹಾಗೆ ನಮ್ಮ ಬೇರೆ ರಾಜ್ಯಗಳಿಗೂ ನಾನು ಕೇಳ್ಕೊಳ್ಳೋದೇನೆಂದರೆ, ನಾವು ಕರ್ನಾಟಕದಲ್ಲಿದ್ದೀವಿ, ನೀವು ಯಾವ ಥರ ನಿಮ್ಮ ಜಾಗಗಳಲ್ಲಿ ನಿಮ್ಮ ಲ್ಯಾಂಗ್ವೇಜ್ಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತೀರೋ ಅದೇ ಥರ ನಮ್ಮ ಕನ್ನಡ ಭಾಷೆಗೂ ಸಹ ನೀವು ರೆಸ್ಪೆಕ್ಟ್ ಕೊಟ್ಟು ಕನ್ನಡನ ಪ್ರತಿಯೊಬ್ಬರು ಕಲೀರಿ ಮತ್ತು ಎಲ್ಲರೂ ಕನ್ನಡನ ಇನ್ನೂ ಹೆಚ್ಚಾಗಿ ಬಳಸೋಣ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ ಸರ್. ಧನ್ಯವಾದ.